Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ Bhagya santhosh ಮಾತಾಡ್ತಾ ಇರ್ತಕ್ಕಂಥದ್ದು. ಬನ್ನಿ, ಇವತ್ತು ನಾನು ಈ ಒಂದು ವಿಡಿಯೋನ ನನ್ನ ಒಂದು ಲಾಸ್ಟ್ ವೀಕ್ ಕ್ರಿಸ್ಮಸ್ ವೆಕೇಷನ್ಸ್ಗೆ ಊರಿಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಆ ಒಂದು ವಿಡಿಯೋನ ಒಂದು ಸಮಯದ ಅಭಾವದಿಂದ ನಾನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾವು ಹೋಗಿರ್ತಕ್ಕಂಥದ್ದು ತಲಕಾಡಿಗೆ ಅಂತ. ಯಾವಾಗ ಸಹ ನಾವು ಊರಿಗೆ ಬಂದ್ರೂ ಸಹ ಒನ್ ಟೈಮ್ ನಾವು ಇವಾಗ ಒಂದು ವೀಕಷ್ಟು ನಾವು ಊರಲ್ಲಿ ಇರ್ತೀವಿ ಅಂತ ಹೇಳಿದ್ರೆ, ಊರಲ್ಲಿ ಒಂದು ವೀಕ್ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಒಂದು ದಿನನಾದ್ರೂ ಸಹ ನಾವು ತಲಕಾಡಿಗೆ ವಿಸಿಟ್ ಅಂತೂ ಕೊಟ್ಟೇ ಕೊಡ್ತೀವಿ. ಯಾಕಂತೇಳಿದ್ರೆ ಮಕ್ಕಳಿಗೆ ನೀರಲ್ಲಿ ಆಟ ಆಡೋಕ್ಕೆ ತುಂಬ ಇಷ್ಟ ಅಂತೇಳಿ ಬೇರೆ ಕಡೆ ಎಲ್ಲ ಸಹ ನೀರಿಗೆ ನಾವು ಹೋದರೆ ಆಟ ಆಡೋದಕ್ಕೆ ಅಂತೇಳಿದ್ರೆ ಅಷ್ಟೊಂದು ಸೇಫ್ಟಿಗಳು ಅಷ್ಟೊಂದಾಗಿ ಇರಲ್ಲ. ಹಾಗಾಗಿ ನಾವು ಸಾಮಾನ್ಯವಾಗಿ ತಲಕಾಡಿಗೆ ಯಾವಾಗಲೂ ಸಹ ವಿಸಿಟನ್ನು ಮಾಡ್ತಾ ಇರ್ತೀವಿ. ಮತ್ತು ಯಾರಾದರೂ ಅಷ್ಟೇ ಈ ಟೈ ಈ ಸೈಡ್ ತಲಕಾಡು ಅನ್ನೋ ಹೆಸರು ಕೇಳಿದ್ರೇ ಎಷ್ಟೋ ಜನ ಖುಷಿಯಾಗಿರುತ್ತೆ ನಮ್ಮ ಕಡೆಯವ್ರಿಗೆ. ಯಾರೆಲ್ಲ ನಮ್ಮವರಿದ್ದೀರಾ ಒಂದು ಕಮೆಂಟನ್ನು ಹಾಕಿ. ಹಾಗೆಯೇ ಯಾರೆಲ್ಲ ಈ ಕಡೆ ಎಲ್ಲ ಬರ್ತೀರಾ ನಿಮಗೂ ಸಹ ಒಂದು ತಲಕಾಡು ಬೆಸ್ಟ್ ಪ್ಲೇಸ್ ಅಂತೇಳಿ, ಅದರಲ್ಲೂ ನೀರಲ್ಲಿ ಆಟ ಆಡಬೇಕು ಅನ್ನೋ ಒಂದು ಖುಷಿ ಯಾರಿಗೆಲ್ಲ ಇರುತ್ತೋ ಅವರಿಗಂತೂ ತುಂಬಾ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಅದರಲ್ಲೂ ಮಕ್ಕಳಿಗೆ ಆಟ ಆಡೋದಕ್ಕಂತೂ ತುಂಬಾ ಬೆಸ್ಟ್ ಪ್ಲೇಸ್ ಇದು. ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಊರಿಂದ ನಿಯರ್ ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ ಆಗುತ್ತೆ ಅನಿಸುತ್ತೆ ಅಷ್ಟೇ. ಹಾಗಾಗಿ ಬಂದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿಂದನೋ ಹುಡ್ಕೊಂಡು, ಕರ್ನಾಟಕದಲ್ಲಿ ಒಂದು ಅತ್ಯಂತ ಫೇಮಸ್ ಪ್ಲೇಸು ಕೂಡ ಹೌದು, ಎಲ್ಲೆಲ್ಲಿಂದನೋ ಹುಡ್ಕೊಂಡು ಬರ್ತಾರೆ. ಬಟ್ ನಾವು ಹತ್ರದಲ್ಲಿದ್ದು ಹೋಗಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ನಾವು ಸಹ ಹೋದಂಥ ಸಂದರ್ಭದಲ್ಲಿ ಇಲ್ಲಿ ಹೋಗಿ ವಿಸಿಟ್ ಮಾಡೇ ಬರ್ತಕ್ಕಂಥದ್ದು. ಇಲ್ಲಿ ನಾವು ಬಂದ ಬಂದಂಥ ಟೈಮಲ್ಲಿ ತುಂಬ ಸ್ಕೂಲ್ ಮಕ್ಕಳುಗಳೆಲ್ಲ ಬಂದಿದ್ದರು ನೋಡಿ. ಎಲ್ಲರೂ ಸಹ ತುಂಬ ಹ್ಯಾಪಿಯಾಗಿ ಆಟ ಆಡಿಕೊಂಡು ಇದ್ದಾರೆ. ಮತ್ತು ಇವತ್ತು ತಲಕಾಡ್ದು ನಾನು ಯಾವುದೇ ರೀತಿಯಾದಂತಹ ಟೆಂಪಲ್ ವಿಸಿಟ್ ಎಲ್ಲ ಏನೂ ತೋರಿಸ್ತಾ ಇಲ್ಲ. ಇಲ್ಲಿ ಐದು ಪಂಚಲಿಂಗೇಶ್ವರ ದರ್ಶನ ಟೆಂಪಲ್ ಸಹ ಐದು ಲಿಂಗಗಳ ಒಂದು ಅದ್ಭುತವಾದಂತಹ ಪ್ಲೇಸ್ಗಳನ್ನು ಒಳಗೊಂಡಂತಹ ಒಂದು ಸ್ಥಳನೂ ಸಹ ಹೌದು. ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಮೊದಲು ಬಾರಿಗೆ ನೀವು ತಲಕಾಡಿಗೆ ಬರ್ತೀರಾ, ಫಸ್ಟೇ ನೀರ ಹತ್ರ ಬರೋದಕ್ಕೆ ಹೋಗಬೇಡಿ. ಯಾಕಂದರೆ ನೀರಲ್ಲಿ ಆಟ ಆಡಿದ ತಕ್ಷಣ ಮತ್ತೆ ಅಲ್ಲಿ ಟೆಂಪಲ್ ಹತ್ರ ಹೋಗಿ ನೋಡೋದಕ್ಕೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಯಾರಾದ್ರೂ ಫಸ್ಟ್ ಟೈಮ್ಗೆ ನೀವು ಟೆಂಪಲ್ ನೋಡೋದಕ್ಕೆ ಬರ್ತಾ ಇದ್ದೀವಿ ಅಂತ ಏನಾದರೂ ಅಂದರೆ, ತಲಕಾಡು ನೋಡೋದಕ್ಕೆ ಬರ್ತಾ ಇದ್ದೀವಿ ಅಂತ ಏನಾದರೂ ಅಂದರೆ, ಫಸ್ಟು ಹೋಗಿ ಎಲ್ಲ ಟೆಂಪಲ್ಗಳನ್ನು ನೋಡಿ ಮುಗಿಸ್ಕೊಂಡು ಅದಾದ ನಂತರ ಬಂದು ಇಲ್ಲಿ ನೀರಲ್ಲಿ ಆಟ ಆಡ್ಬೋದು. ನೀರಲ್ಲಿ ಆಟ ಆಡಿದ್ರೆ ಟಯರ್ಡ್ ಆಯ್ತು ಅಂತ ಅನಿಸುತ್ತಲ್ಲ, ಹಾಗಾಗಿ ಮತ್ತೆ ನೀವು ಹೋಗಿ ಅಲ್ಲಿ ದೇವ್ರ ದರ್ಶನಗಳನ್ನು ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಫಸ್ಟೇ ದರ್ಶನಗಳನ್ನು ಮುಗಿಸ್ಕೊಂಡು ಬರ್ಬೋದು. ಇದಾದ ನಂತರ ನಾವು ಸಹ ಸ್ವಲ್ಪ ಹೊತ್ತು ಇಲ್ಲಿ ಆಟವನ್ನು ಆಡ್ಕೊಂಡು ಮುಗಿಸ್ಕೊಂಡು.
ಬಿಸಿ ನೀರು, ಬಿಸಿ ನೀರು ಬೇಕಾ? ಕಾಯಿಸೋಣ ಇವಾಗಿರು.
ಒಂದೆರಡು ಅವರಷ್ಟು ಆಟ ಆಡಿಕೊಂಡು ಬಂದ್ವಿ. ಮತ್ತು ಇಲ್ಲಿ ಬೆಸ್ಟ್ ಏನಂತ ಹೇಳಿದ್ರೆ, ತುಂಬ ಜಾಸ್ತಿ ನೀರಿನ ಹರಿವು ಅಷ್ಟೊಂದು ಈ ಕಡೆಗೆ ಇರೋದಿಲ್ಲ. ಹಾಗಾಗಿ ಮಕ್ಕಳು ಆಟ ಆಡೋದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಮಕ್ಳಿಗೆ ಆಟ ಆಡೋದು ತಲ್ಪ ಸ್ವಲ್ಪ ಸೇಫ್ಟಿ ಅಂತೇಳಿ ಎಲ್ಲೆಲ್ಲ ಕಡೆ ವಾಟರ್ಗಳ ಇದ್ರೂ ಸಹ ಆಟ ಆಡೋದಕ್ಕೆ ಎಲ್ಲಾರು ಟೂರಿಸ್ಟ್ ಪ್ಲೇಸ್ಗಳಿದ್ರೆ ಇಲ್ಲಿಗೇ ಕರ್ಕೊಂಡು ಬರ್ತಾರೆ. ಯಾಕಂದರೆ ಸ್ವಲ್ಪ ಓಕೆ, ಮಕ್ಳಿಗೆ ಅಷ್ಟು ಸೇಫ್ಟಿ ಇರುತ್ತೆ, ಅಷ್ಟೊಂದು ಏನು ಭಯ ಇಲ್ಲ ಅಂತೇಳಿ ಇಲ್ಲಿ ಹೊಸ್ದಾಗಿ ಸೇತುವೆನೂ ಸಹ ನಿರ್ಮಾಣವನ್ನು ಮಾಡ್ತಾಯಿದ್ದಾರೆ. ಇದಾದ ನಂತರ ನಾವು ಒಂದು ಸ್ವಲ್ಪ ಹೊತ್ತು ಮತ್ತು ಇಲ್ಲೆಲ್ಲ ಬಾಲ್ಸ್ ಎಲ್ಲ ತಗೊಂಡು ಬಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಆಟ ಆಡಿಕೊಂಡು ಸಹ ಹೋಗ್ತಾರೆ. ಇಲ್ಲಿ ನಿಯರ್ ಇರ್ತಕ್ಕಂಥವ್ರು ಬಂದು ಎಂಜಾಯ್ ಮಾಡ್ತಾರೆ. ಇದಾದ ನಂತರ ನಾವು ಸಹ ಇಲ್ಲಿ ಬಂದು ಸ್ವಲ್ಪ ಬೇಲ್ಪುರಿ ಮತ್ತು ಸ್ವಲ್ಪ ಟಿಕ್ಕಿ ಪುರಿ ಎಲ್ಲವನ್ನು ಸಹ ತಿಂದ್ಬಿಟ್ಟು ಊಟಕ್ಕೆ ಅಂತ ಹೇಳಿದ್ರೆ ಹೊರಗಡೆಯಿಂದ ಬರ್ತಕ್ಕಂಥವ್ರಿಗೆ ಊಟದ ವ್ಯವಸ್ಥೆನೂ ಸಹ ಹೋಟ್ಲುಗಳು ಸಹ ಇರುತ್ತೆ, ಊಟನೂ ಸಹ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ನಿಯರ್ ಮನೆ ಇಲ್ಲೇ ಇರೋದ್ರಿಂದ ನಾವು ಅಲ್ಲೇ ಹೋಗ್ತಿದ್ವಿ ಅಂತೇಳಿ ನಾವು ಯಾವುದೇ ರೀತಿಯಾದಂಥ ಊಟವನ್ನು ಮಾಡಿಲ್ಲ. ಜಸ್ಟ್ ಸ್ನ್ಯಾಕ್ಸನ್ನು ತಿನ್ಕೊಂಡು ಜ್ಯೂಸನ್ನು ಕುಡ್ಕೊಂಡು ಹಾಗೆ ಇಲ್ಲಿ ಜಾತ್ರೆ ಥರನೂ ಸಹ ಅಂಗಡಿಗಳು ಶಾಪಿಂಗ್ ಎಲ್ಲ ಹಾಕ್ಕೊಂಡಿರ್ತಾರೆ. ನಮಗೆ ಬೇಕಾದಂಥ ಶಾಪಿಂಗ್ನು ಸಹ ಮುಗಿಸ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ. ಇದು ಪುರಿ ಅಂತಲೂ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಸೂಪರಾಗಿತ್ತು. ಮಾವಿನಕಾಯಿ ಎಲ್ಲವನ್ನು ಹಾಕಿ. ಹಾಗೆಯೇ ಇನ್ನೊಂದು ನಿಪ್ಪಟ್ಟು ಮಸಾಲ ಅಂತಲೂ ಸಹ ಮಾಡಿಸ್ಕೊಂಡಿದ್ವಿ, ಅದಂತೂ ತುಂಬ ಟೇಸ್ಟಿಯಾಗಿತ್ತು. ಈಗ ಒಂದೊಂದು ಕಡೆ ಎಲ್ಲ ಹೋಗಿ ಕೇಳಿದ್ರೆ ಎಷ್ಟೊಂದು ರೇಟ್ ಇರುತ್ತಲ್ಲ, ಸೊ ಒಂದು ಪ್ಲೇಟಲ್ಲಿ ತರ್ಟಿ ರುಪೀಸ್ ಏನೋ ಇತ್ತು. ನಿಪ್ಪಟ್ಟು ಮಸಾಲಕ್ಕೆ ಸ್ವಲ್ಪ ಜಾಸ್ತಿ ಇರ್ಬೋದು, ಬೇಲ್ಪುರಿ ಅದೆಲ್ಲ ಸ್ವಲ್ಪ ತರ್ಟಿ ರುಪೀಸ್ ಏನೋ ಇತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅವ್ರು ತುಂಬ ಕರಿತಾಯಿದ್ರು, ಬನ್ನಿ ಇಲ್ಲಿ ಚೆನ್ನಾಗಿ ಮಾಡ್ತೀನಿ ಅಂತೇಳಿ. ಸೊ ಇಂಟ್ರೆಸ್ಟ್ ಕೊಟ್ಟಿರಲಿಲ್ಲ, ಬಟ್ ನೋಡೋಣ ತಿನ್ನೋಣ ಅಂತ ಹೋದ್ವಿ. ಸೂಪರಾಗಿ ಮಾಡಿದರು. ಇಲ್ಲಿದೆಯಲ್ಲ ಇದು ಡ್ರೆಸ್ ಚೇಂಜ್ ಮಾಡೋಕ್ಕೆ ಅಂತೇಳಿ ಬಂದು ಯಾರೂ ಹುಡ್ಕೋಂಥದ್ದು ಏನಿಲ್ಲ. ಮೊದಲೆಲ್ಲ ಇದೆಲ್ಲ ವ್ಯವಸ್ಥೆಗಳೆಲ್ಲ ಏನೂ ಇರಲಿಲ್ಲ, ಬಟ್ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ ಅಂತೇಳಿ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂತೇಳಿದ್ರೆ, ಆ ಬೆಳಿ ಬೆಳಗ್ಗೆನೇ ಬಂದು ಏನಾದರೂ ವಾಟರಲ್ಲಿ ಆಟ ಆಡೋಕೆ ಹೋಗ್ತೀವಿ ಅಂತೇಳಿದ್ರೆ ಮೈಯೆಲ್ಲ ತುಂಬ ನೆವೆ ಬರುತ್ತೆ. ಸ್ವಲ್ಪ ಬಿಸಿಲು ಬಂದಿರಬೇಕು, ಮತ್ತು ಒಂದು ಹತ್ತು ಹನ್ನೊಂದು ಗಂಟೆ ಯಾರಾದ್ರೂ ಸ್ವಲ್ಪ ನೀರಿನ ಹರಿವು ಹೆಚ್ಚಾಗಬೇಕು. ಆ ಟೈಮಲ್ಲಿ ಬಂದು ಆಟ ಆಡಿದ್ರೆ ಏನೂ ತೊಂದರೆ ಇಲ್ಲ. ಫಸ್ಟ್ ಟೈಮ್ ಒಂದು ಟೈಮ್ ಬಂದ್ಬಿಟ್ಟು ಎಲ್ಲ ಸ್ಕಿನ್ ಅಲರ್ಜಿ ಆಗಿಬಿಟ್ಟಿತ್ತು. ಹಾಗಾಗಿ ಹೆದ್ರ್ಕೊಂಡು ನಾವು ಇವಾಗ ಹೋಗಲ್ಲ. ಬೇಗ ಬೇಗ ಒಂದು ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ನಿಯರೇ ಇರೋದ್ರಿಂದ ಒಂದು ಅರ್ಧ ಗಂಟೆಯಲ್ಲಿ ಒಂದು ಹತ್ತು ನಿಮಿಷದಲ್ಲಿ ನಾವು ಬಂದ್ಬಿಡ್ತೀವಿ. ಹಾಗಾಗಿ ನಾವು ಲೇಟಾಗೆ ಬರ್ತಕ್ಕಂಥದ್ದು. ಫಸ್ಟ್ ಟೈಮೇ ನೀರಿಗೆ ಯಾರೂ ಸಹ ಹೋಗ್ಬಿಡ್ಬೇಡಿ, ಯಾಕಂದರೆ ಯಾರೂ ಇಲ್ಲ ಅಂತೇಳಿದ್ರೆ ಅದರಲ್ಲೂ ಬೆಳಗ್ಗೆ ಟೈಮ್ ಬಂದು ನೀರಿಗೆ ಹೋದರೆ ತುಂಬ ನೆವೆ ಬರುತ್ತೆ. ಎಲ್ಲವನ್ನು ತಿಂದು ಮುಗಿಸ್ಕೊಂಡು ಅದಾದ ನಂತರ ನಾವು ನಮ್ಮ ಮನೆಗೆ ಹೊರಟ್ವಿ. ಇಲ್ಲಿಂದ ಹೋಗಿ ಮತ್ತು ಮೈಯೆಲ್ಲ ಸ್ವಲ್ಪ ಇಲ್ಲಿ ಫಿಶ್ ಎಲ್ಲ ಇರುತ್ತಲ್ಲ, ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಹೋಗಿ ಸ್ನಾನವನ್ನು ಮುಗಿಸ್ಕೊಂಡು ಅದಾದ ನಂತರ ಇಲ್ಲಿ ಮಳವಳ್ಳಿಯಲ್ಲಿ ಸಾವಿರದ ಅರವತ್ತಾರನೆಯ ಜಯಂತ್ಯೋತ್ಸವ ಜಯಂತಿಯ ಮಹೋತ್ಸವ ಇತ್ತು ಜಗದ್ಗುರುಗಳದ್ದು. ಅಲ್ಲಿಗೆ ನಾವು ಬಂದ್ವಿ. ತುಂಬ ಚೆನ್ನಾಗಿ ಯಾರ್ಯಾರಿಗೆಲ್ಲ ಈ ಜಾತ್ರೆ ವೈಬ್ಸ್ ತುಂಬ ಇಷ್ಟ ಆಗುತ್ತೋ, ಜಾತ್ರೆಗಳನ್ನ ನೋಡಬೇಕಂತ ತುಂಬ ಇಷ್ಟ ಇರುತ್ತೋ ಅಂಥವ್ರಿಗೆ ಇದು ಬೆಸ್ಟ್ ಪ್ಲೇಸ್ ಅಂತ ಅಂದ್ಕೊಳ್ತೀನಿ. ನಾ ನಾವು ಲಾಸ್ಟು ಮುಗಿಯೋಂಥ ಟೈಮಲ್ಲಿ ಬಂದಿದ್ದರಿಂದ ಅಷ್ಟೊಂದು ಏನೂ ಇರಲಿಲ್ಲ. ಮತ್ತು ಈ ಆನ್ಲೈನ್ಗಳನ್ನೆಲ್ಲ ಕೆಲವೊಂದು ವಸ್ತುಗಳನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಎಷ್ಟೊಂದು ದುಬಾರಿಗಳು ಮಾಡ್ತಾರಲ್ವ, ಬಟ್ ಇಲ್ಲಿ ಎಷ್ಟೊಂದು ಕಡಿಮೆಯಾಗಿ ಕ್ವಾಲಿಟಿ ವೈಸ್ ನನಗೆ ಹೇಗಿರುತ್ತೋ ಅಂತ ಗೊತ್ತಿಲ್ಲ. ಸಮ್ಟೈಮ್ಸ್ ಆನ್ಲೈನಲ್ಲಿ ತಗೊಂಡ್ರೂ ಸಹ ಅಷ್ಟೊಂದು ಕ್ವಾಲಿಟಿ ಇರಲ್ಲ. ನಾನು ಒಂದು ಫಿಫ್ಟಿ ರುಪೀಸ್ ಅಷ್ಟೇ ಇದು ಒಂದೆರಡು ರಿಂಗ್ಸ್ಗಳನ್ನು ನಾನು ಸಹ ಬೈ ಮಾಡಿದೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರು ಅಷ್ಟೇ, ಯಾವ ಥರ ಪರ್ಚೇಸ್ ಮಾಡಿದ್ರು ಅಷ್ಟೇ, ಒಂದೊಂದು ಕಡೆ ಕ್ವಾಲಿಟಿಗಳಿರುತ್ತೆ. ಮತ್ತು ಅಮೌಂಟು ಅಂತ ಹೇಳ್ತೀವಿ ನಾವು, ಅದನ್ನು ಟಚ್ ಮಾಡಿ ಅದು ಕ್ವಾಲಿಟಿ ಹೇಗಿದೆ ಅಂತ ನಾವು ನೋಡಿ ತಗೊಂಡಿಲ್ಲ ಅಂತ ಹೇಳಿದ್ರೆ ಅದು ಹೇಗೆ ಇದ್ದರೂ ಅಷ್ಟೇ ಅಷ್ಟೊಂದು ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅಂದ್ಕೊಳ್ತೀನಿ. ಇದಾದ ನಂತರ ಮತ್ತು ಇದು ಅದ್ರ ಮುಂದೆಯೇ ಕೆಲವೊಂದು ಅಂಗಡಿಗಳನ್ನು ಸಹ ಇಟ್ಟಿದ್ದರು. ಇದೆಲ್ಲವನ್ನು ಈ ಕೆಲವೊಂದು ಜಾತ್ರೆಗಳಲ್ಲಿ ಸಿಗೋ ಅಂಥದ್ದು ಕೆಲವೊಂದು ಶಾಪ್ಗಳಲ್ಲೇ ಸಿಗಲ್ಲ, ಆ ಥರನೂ ಸಹ ಇರುತ್ತೆ. ಎಲ್ಲವನ್ನು ಸಹ ನೋಡಿಕೊಂಡು ಹಾಗೆಯೇ ಸ್ವಲ್ಪ ವಿಸಿಟ್ ಹಾಕ್ಕೊಂಡು, ಇವತ್ತು ಸಿದ್ದರಾಮಯ್ಯವ್ರು ಬರೋ ಅಂಥ ಪ್ರೋಗ್ರಾಮು ಸಹ ಇತ್ತು. ತುಂಬ ರಶ್ ಇತ್ತು ಇವತ್ತು ಅವ್ರು ಬರ್ತಾರೆ ಅಂತೇಳಿ. ಹಾಗಾಗಿ ಇದೆಲ್ಲ ಸ್ವಲ್ಪ ವಿಸಿಟ್ ಹಾಕ್ಬಿಟ್ಟು ಮತ್ತು ಬೆಳಗ್ಗೆಯಿಂದ ಸಂಜೆ ತನಕನೂ ಸಹ ಊಟದ ವ್ಯವಸ್ಥೆನೂ ಸಹ ಇತ್ತು ಇಲ್ಲಿ. ಬಟ್ ಊಟದ ವ್ಯವಸ್ಥೆ ಇತ್ತು ಅಂತೇಳಿ ತುಂಬಾ ರಶ್ ಇತ್ತು. ಮಹಾದಾಸೋಹ ಅಂತಲೂ ಸಹ ಮಾಡಿದರು. ಬಟ್ ಎಲ್ಲ ರೀತಿಯಾದಂತಹ ಫೆಸಿಲಿಟೀಸ್ನ ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ಇಲ್ಲಿ ಬಂದ್ಬಿಟ್ಟು ಸಂಘದವ್ರ ಕಡೆಯಿಂದ, ಅಲ್ಲಿ ರೈತರ ಕಡೆಯಿಂದ ಕೃಷಿಯಲ್ಲಿ ಏನೇನು ಸಹ ಸಿಗುತ್ತೆ ಅಂಥೇಳಿ ಮತ್ತು ಅದ್ರ ಬಗ್ಗೆ ಡೀಟೇಲ್ಸ್ಗೆ ಅಂತೇಳಿ ಅಂಗಡಿಗಳನ್ನು ಹಾಕಿದರು. ಹಾಗೆ ಉಚಿತ ತಪಾಸಣಾ ಶಿಬಿರಗಳು ಸಹ ಇತ್ತು. ನಾನು ನಮ್ಮಮ್ಮ ಇಬ್ಬರು ಸೇರ್ಕೊಂಡು ಒಂದು ಜ್ಯೂಸನ್ನು ಕುಡ್ಕೊಂಡು ಮಕ್ಕಳೆಲ್ಲ ಆ ಸೈಡ್ ಇದ್ವು ಅಂತೇಳಿ ಇದೆಲ್ಲ ನೋಡಿ ಅವರು ರೈತರು ಬೆಳೆದಂಥ ಕಾಳುಗಳು ಮತ್ತು ತುಪ್ಪ ಏನೇನು ಹಪ್ಳಗಳು ಏನೇನು ಮಾಡ್ತಾರೆ ಪ್ರತಿಯೊಂದು ನೇರವಾಗಿ ನಮ್ಗೆ ಏನೇನು ಸಿಗುತ್ತೆ ಆ ಒಂದು ಅಂಗಡಿಗಳ ಶಾಪ್ಸು ಸಹ ಇತ್ತು. ಅದ್ರ ಬಗ್ಗೆ ಒಂದು ಮಾಹಿತಿಗಳನ್ನು ತಿಳಿಸ್ಕೊಡೋದನ್ನು ಸಹ ಮಾಡ್ತಾಯಿದ್ರು. ಇಲ್ಲಿ ವಿಶೇಷವಾಗಿ ಇದನ್ನು ಫ್ರೀಯಾಗಿ ಟ್ರೀಟ್ಮೆಂಟನ್ನು ಸಹ ಕೊಡ್ತಾಯಿದ್ರು. ಬಟ್ ಏನಂತ ಹೇಳಿದ್ರೆ ತುಂಬ ದೊಡ್ಡ ದೊಡ್ಡದೇನೆಲ್ಲ ಸಣ್ಣ ಸಣ್ಣ ಮಟ್ಟದಲ್ಲಿ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಏನಾದರೂ ಸಜೆಷನ್ಗಳು ಕೊಡ್ತಾರೆ. ಬೇಕಂತೇಳಿದ್ರೆ ಯಾವ್ದಾದ್ರು ಹಾಸ್ಪಿಟ್ಲಿಗೆ ಹೋಗ್ಬೇಕಂತೇಳಿದ್ರೆ ಸಜೆಸ್ಟ್ ಮಾಡ್ತಾರೆ. ಎಲ್ಲವನ್ನು ಮುಗಿಸ್ಕೊಂಡು ನೋಡಿಕೊಂಡು ಮತ್ತು ನಾವು ತುಂಬ ಹೊತ್ತು ಇರ್ಲ ಇರೋಕ್ಕಾಗಲ್ಲ, ಚಿಕ್ಕವನಿರೋದ್ರಿಂದ ನಾವೆಲ್ಲೇ ಹೋದ್ರೂ ಸಹ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಮತ್ತೆ ತುಂಬ ರಶ್ ಆಗಿಬಿಟ್ಟಿತ್ತು ಸಿದ್ದರಾಮಯ್ಯವ್ರು ಬರ್ತಾರೆ ಅಂತೇಳಿ. ಎಲ್ಲೂ ಸಹ ಕೂತ್ಕೊಳ್ಳೋದಕ್ಕೆ ಸೀಟ್ಗಳು ಸಹ ಇರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡು ಈ ಥರ ಜಾತ್ರೆ ಈ ಥರದ ಇದನ್ನೆಲ್ಲ ನೋಡಿದ್ರೆ ಮಕ್ಕಳು ತುಂಬಾ ಖುಷಿ ಪಡ್ತಾರೆ ಅಂತೇಳಿ ಸ್ವಲ್ಪ ಎಲ್ಲನೂ ಒಂದೆರಡು ಸುತ್ತಾಡಿಕೊಂಡು ಏನಾದರೂ ಪರ್ಚೇಸ್ ಇತ್ತಂತೇಳಿ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಹಾಗೇ ಬಂದ್ವಿ.
ಇದು ನೋಡಿ ಆಟಿಕೆಗಳು, ಅಂದರೆ ಮರದಲ್ಲೇ ಮಾಡಿದಂತಹ ಒಂದು ಆಟ ಸಾಮಾನುಗಳು. ಹಿಂದೆ ಎಲ್ಲ ಮಕ್ಕಳಿಗೆ ಈ ಮರದ ಆಟ ಸಾಮಾನುಗಳನ್ನೇ ಕೊಡ್ತಿದ್ರು, ಇತ್ತೀಚೆಗೆ ಪ್ಲಾಸ್ಟಿಕ್ದೆಲ್ಲ ಬಂದಿರೋದು. ನನಗೆ ಇದು ನೋಡಿದಾಗ ಅನಿಸ್ತು, ಇವಾಗ ಈ ಮರದ ಸಾಮಾನುಗಳನ್ನ ಯಾರಾದರೂ ಮಕ್ಕಳು ಆಟ ಆಡೋ ಸಂದರ್ಭದಲ್ಲಿ ಬಾಯಿಗೆ ಹಾಕೊಳ್ತಕ್ಕಂಥದ್ದು ಯಾವಾಗಲೂ ಅಷ್ಟೇ ಮಾಡ್ತಾ ಇರ್ತಾರಲ್ಲ, ಸೊ ಇದೇ ಬೆಸ್ಟ್ ಅಂತ ಅನಿಸ್ತು. ಏನೂ ಸಹ ತೊಂದರೆ ಆಗಲ್ಲ. ಈ ಪ್ಲಾಸ್ಟಿಕ್ದು ಅಥವಾ ಹುಲ್ಲಂದು ಈ ಥರದ್ದೆಲ್ಲ ಇತ್ತೀಚೆಗೆ ಮಾಡ್ತಾರಲ್ಲ, ಈ ಥರದ್ದೆಲ್ಲ ಮಕ್ಕಳು ಬಾಯಿಗೆ ಹಾಕ್ಕೊಂಡ್ರೆ ಏನಾದರೂ ಒಂದು ತೊಂದರೆಗಳಾಗುತ್ತೆ. ಬಟ್ ಈ ರೀತಿಯಾದಂಥ ಆಟ ಸಾಮಾನುಗಳಿಂದ ಯಾವುದೇ ರೀತಿಯಾದಂತಹ ಸಹ ತೊಂದರೆ ಆಗಲ್ಲ. ತುಂಬ ಚೆನ್ನಾಗಿ ದೊಡ್ಡದಾದಂಥ ಒಂದು ಗ್ರೌಂಡನ್ನು ಮಾಡಿದರು. ಮತ್ತು ಸ್ಟೇಜು ಅಷ್ಟೇ ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟೊಂದು ರಶ್ ಇದೆ. ಒಳಗಡೆ ಒಂದು ಸೀಟು ಸಹ ಖಾಲಿ ಇರಲಿಲ್ಲ. ನಾವು ಫಸ್ಟ್ ಬಂದಾಗ ಖಾಲಿ ಇದೆಯಲ್ಲ ಅಂತ ಅಂದ್ಕೊಂಡು ಸೀಟ್ಗಳನ್ನು ಇಳ್ಕೊಂಡಿಲ್ಲ, ಸುಮ್ಮನೆ ಸುತ್ತಾಡ್ಕೊಂಡು ಬರೋಣ ಇವಾಗ ಏನಂತೇಳಿ ಹೊರಗಡೆ ಎಲ್ಲ ಸುತ್ತಾಡೋಕೆ ಹೋಗ್ಬಿಟ್ವಿ. ಅದಾದ ನಂತರ ಬಂದು ನೋಡಿದ್ರೆ ತುಂಬ ಜಾಸ್ತಿ ರಶ್ ಆಗಿಬಿಟ್ಟಿತ್ತು. ಹಾಗಾಗಿ ಒಳಗಡೆ ಹೋಗೋಕ್ಕಾಗಿಲ್ಲ. ಸರಿ ಅಂತೇಳಿ ಜಸ್ಟ್ ಅಲ್ಲಿಂದನೇ ನೋಡಿಕೊಂಡು ಇಲ್ಲಿರೋದಕ್ಕಾಗಲ್ಲ, ಮತ್ತು ಚಿಕ್ಕವನಿಗೆ ಟಯರ್ಡ್ ಅಂತ ಅನಿಸುತ್ತೆ, ಮತ್ತು ಅವ್ನು ಇರಲ್ಲ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾವು ಬಂದಿದ್ದು ಒಂದು ಟೆನ್ ಓ ಕ್ಲಾಕ್ ಆಗಿತ್ತು. ಅಲ್ಲಿ ತನಕ ಹೊರಗಡೆ ಸುತ್ತಾಡಿಕೊಂಡೇ ಇದ್ವಿ. ಅದಾದ ನಂತರ ಇಲ್ಲಿ ಊಟದ ವ್ಯವಸ್ಥೆನೂ ಸಹ ಇತ್ತು. ಊಟ ಮಾಡಿಕೊಂಡು ಎಲ್ಲ ತುಂಬ ಚೆನ್ನಾಗಿತ್ತು. ಅದರಲ್ಲೂ ಲೈಟಿಂಗ್ ವ್ಯವಸ್ಥೆ ಅಂತಲೂ ತುಂಬಾ ಚೆನ್ನಾಗಿತ್ತು. ಒಂದು ವಾರಗಳ ಕಾಲ ಹಬ್ಬದ ಥರನೇ ಇಲ್ಲಿ ಅರೇಂಜ್ಮೆಂಟ್ ಮಾಡಿಕೊಂಡು ಮಾಡಿದ್ದಾರೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಯಾರಿಗೆಲ್ಲ ಜಾತ್ರೆ ವೈಬ್ಸ್ಗಳು ಇಷ್ಟ ಆಗುತ್ತೋ ಹೋಗಿ ನೋಡಿ. ಈಗ ಈವ್ನಿಂಗ್ ಟೈಮ್ ಹೋದರೆ ಸ್ವಲ್ಪ ನಿಮಗೂ ಫ್ರೀ ಟೈಮ್ಸ್ ಇರುತ್ತೆ, ರಿಲ್ಯಾಕ್ಸ್ ಅಂತ ಅನಿಸುತ್ತಲ್ಲ. ಹಾಗಾಗಿ ನಾವು ಸಹ ಮುಗಿಸ್ಕೊಂಡು ಎಲ್ಲರೂ ಸಹ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ನನ್ನ ಒಂದು ವಿಡಿಯೋ. ದಯವಿಟ್ಟು ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ನಾನು ಎಲ್ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಹ ಶುಭರಾತ್ರಿ. Thank you so much for watching.